Hi hello good morning. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದು ಒಂದು ಡ್ರಿಂಕ್ ಮಾಡ್ತಾಯಿದ್ದೀನಿ ನಾನು. ಹಾಗೇ ನಾನಿವತ್ತು ಕ್ಯಾರೆಟ್ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಅನ್ನ ಸಾಂಬಾರು, ಅಂದರೆ ಸಪ್ಪೆ ಬೇಳೆ ಅಂತಾರೆ ನಮ್ಮ ಕಡೆ ಎಲ್ಲ, ಅದು ಸಪ್ಪೆ ಬೇಳೆನ ಹೇಳ್ಕೊಡ್ತಾ ಇದ್ದೀನಿ ನಿಮಗೀಗ. ಈಗ ನಾನೀಗ ಒಂದು ಡ್ರಿಂಕ್ ಮಾಡ್ತಾಯಿರೋದು. ನಾನಿಲ್ಲಿ ನಾಲ್ಕು ತುಳಸಿ ಎಲೆ ತೊಗೊಂಡಿನಿ, ಎರಡು ಮೆಣಸು, ಒಂದು ಶುಂಠಿ, ಒಂದು ಚಕ್ಕೆ. ಇದನ್ನು ಇವಾಗ ಶುಂಠಿನ ಕುಟ್ಕೋಬೇಕು, ಚಕ್ಕೆನ ಕುಟ್ಕೋ ಹಾಗಿಲ್ಲ. ಇದನ್ನು ಸುಟ್ಬಿಟ್ಟು ಹಾಕಬೇಕು. ಮತ್ತು ಇದನ್ನೆಲ್ಲ ಹಾಕಿ ಒಂದು ಕುದಿನ ಕುದಿಸ್ಬೇಕು. ನಾನಿಲ್ಲಿ ಒಂಚೂರು ನೀರು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೋಬೇಕು. ಹಾಗೇ ನಾನು ಒಂದು ಅರ್ಧ ಬೌಲ್ ಹಾಲು ತೊಗೊಂಡಿದ್ದೀನಿ. ಯಾರು ಹಾಲು ಕುಡಿಯೋಲ್ವೋ ಅವರು ಸ್ಕಿಪ್ ಕೂಡ ಮಾಡ್ಬೋದು, ನೀರಿನಲ್ಲಷ್ಟೇ ಮಾಡ್ಕೋಬೋದು. ನಾನಿಲ್ಲಿ ಎಲೆನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಇದನ್ನು ಕುಟ್ಕೋಬೇಕು. ಇದನ್ನು ಈ ಥರ ಸುಟ್ಕೊಂಡು ಹಾಕ್ಕೋಬೇಕು. ಇದನ್ನು ಚಕ್ಕೆನ ಸುಟ್ಬಿಟ್ಟು ಹಾಕಬೇಕು. ಈ ಥರ ಸುಡ್ಬೇಕಿದು, ಈ ಥರ ಸುಡಬೇಕಿದ ಇದು ಇವಾಗ ಹಾಕ್ಕೋಬೇಕು. ಹಾಗೆ ನಾನು ಹಾಲು ಹಾಕ್ತಾಯಿದ್ದೀನಿ ಇಲ್ಲಿ. ನಾ ಯಾವುದೇ ಶುಗರ್ ಆಗಲಿ ಬೆಲ್ಲ ಆಗಲಿ ಬಳಸ್ತಾ ಇಲ್ಲ. ನೋಡಿ, ಇದು ಇವಾಗ ಆತು, ಈ ಥರ ಆಗಿರುತ್ತೆ ಇದು. ಇದನ್ನು ನಾವು ಶೋಧಿಸ್ಕೋಬೇಕು. ಯಾರಿಗೆಲ್ಲ ತಲೆನೋವು ಅನ್ನೋದು ಇರುತ್ತಲ್ಲ, ಅವರು ಇದನ್ನು ಜಾಸ್ತಿ ಮಾಡ್ಕೊಂಡು ಕುಡಿಬೋದು. ಬರೀ ಒಂದು ಸಲ ಮಾಡ್ಕೊಂಡು ಕುಡಿದ್ರೆ ಸಾಕು, ತಲೆನೋವು ಹೋಗುತ್ತೆ. ಹಾಗೆ ಗಂಟಲು. ನಾನಿವಾಗ ಒಂದು ಬಟ್ಲು ತೊಗರಿ ಬೇಳೆನ ತೊಗೊಂಡೀನಿ, ತೊಳೆದ್ಬಿಟ್ಟು ತೊಗೊಂಡೀನಿ. ನಮ್ಮ ಮನೆಯಲ್ಲಿ ಕಾಯಿ ಪಲ್ಯ ಎಲ್ಲ ಪಲ್ಯ ಎಲ್ಲ ಖಾಲಿ ಆಗಿತ್ತಲ್ವ, ಅದಕ್ಕೆ ನಾನು ಇವೆರಡು ರೆಸಿಪಿನ ಮಾಡ್ತಾಯಿದ್ದೀನಿ ಇವತ್ತು. ಕ್ಯಾರೆಟ್ ಅಷ್ಟೇ ಉಳಿದಿದ್ದೆ, ಅದಕ್ಕೆ ಕ್ಯಾರೆಟ್ನ ಒಂದು ಬಳಸ್ಕೊಂಡು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಇದು ಸಾಂಬಾರು, ಸಪ್ಪೆ ಸಾಂಬಾರು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇಷ್ಟು ತೊಗರಿ ಬೇಳೆನ ತೊಗೊಂಡೀನಿ. ಇದಕ್ಕೆ ಒಂದು ಎಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿನಿ, ಒಂದಿಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿನಿ. ಇವತ್ತು ಸೋಮವಾರ ಅಲ್ಲ, ಇವತ್ತು ನಮ್ಮಲ್ಲೆಲ್ಲ ಸಂತೆ ಇರುತ್ತೆ. ಹಾಗಾಗಿ ಹಾಗಾಗಿರೋದ್ರಿಂದ ಇವತ್ತು ಸಂತೆಗೆ ಹೋಗಿ ಎಲ್ಲ ತೊಗೊಂಬಂದುಬಿಡಬೇಕು. ಅದಕ್ಕಾಗಿ ಮನೆಯಲ್ಲೆಲ್ಲ ಖಾಲಿಯಾಗಿದೆ. ನಾನು ಇಷ್ಟೇ ಮಾಡಿರೋದು. ಪ್ಲೀಸ್ ಯಾರು ಬೇಜಾರಾಗಬೇಡಿ. ಒಂದಿಷ್ಟು ಅರಿಶಿನ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕಬೇಕು. ಬೇಳೆ ಗಟ್ಟಿ ಬರಬೇಕಾದ್ರೆ ಎಣ್ಣೆ ಹಾಕಲೇಬೇಕು ನಾವು ಇವಾಗ. ಇವಾಗ ಇದನ್ನು ಹಾಕ್ಕೊಂಬಿಡೋಣ. ಕುಕ್ಕರ್ದಲ್ಲಿ ನೀರು ಇಟ್ಕೊಂಡಿದ್ದೀನಿ ನಾನು.
ಇವಾಗ ಒಂದೆರಡು ಒಂದೆರಡರಿಂದ ಒಂದು ನಾಲ್ಕು ಸೀಟಿನ ಹೊಡಿಸ್ಬೇಕು. ಸೀಟಿ ಹೊಡಿಬೇಕಿದು ಒಂದು ನಾಲ್ಕು ಸೀಟಿ ಹೋದ್ರವರೆಗೂ ಇನ್ನೊಂದು ಸ್ವಲ್ಪ ಕುಡ್ದು ಬರ್ತೀನಿ. ನೋಡಿ, ಇವಾಗ ಆಗಿದೆ, ಇದು ಬೇಳೆ ಕುದ್ದು ಬಂದಿದೆ. ಇವಾಗ ಒಂದು ಸ್ವಲ್ಪ ಕಡ್ಕೊಂಬಿಡ್ಬೇಕು ಹಿಂಗೆ. ಇಷ್ಟು ಮಾಡ್ಕೊಂಬಿಟ್ರೆ ಗಟ್ಟಿಯಾಗಿ ಬರುತ್ತೆ. ಇದಕ್ಕೆ ಇವಾಗ ಒಗ್ಗರಣೆ ಹಚ್ಚೋಣ. ಇವಾಗ ಇದು ಒಗ್ಗರಣೆಗೆ ಒಂದು ಸ್ಪೂನ್ ಸಾಸಿವೆ, ಎರಡು ಬೆಳ್ಳುಳ್ಳಿ, ಒಂದಿಷ್ಟು ಕೊತ್ ಕರಿಬೇವು, ಎರಡು ಸ್ಪೂನ್ ಜೀರಿಗೆ, ಇದಿಷ್ಟು ಹಾಕಿಬಿಟ್ಟು ಒಗ್ಗರಣೆ ಹಚ್ಚಬೇಕು. ಇದಕ್ಕೆ ಇವಾಗ ಎರಡು ಸ್ಪೂನ್ ಎಣ್ಣೆನ ಹಾಕಬೇಕು. ಸಾಸಿವೆ ಎಲ್ಲ ಚಟಪಟ ಅನ್ನಬೇಕು. ಇವಾಗ ಇದಾತು, ಇನ್ನು ಹಾಕ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಬೇಕು. ಇವಾಗ ಆತು. ಇದನ್ನು ಇನ್ನು ಒಬ್ಬಟ್ಟಿಗೆ ರೆಡಿ ಮಾಡೋಣ. ನಾನಿಲ್ಲಿ ಹಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅರ್ಧ ಬಟ್ಲು ಮೈದಾ ತೊಗೊಂಡೀನಿ, ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡೀನಿ. ಇದಕ್ಕೆ ಒಂಚೂರು ಉಪ್ಪು, ಹಾಗೆ ಒಂದು ಸ್ಪೂನ್ ಅರಿಶಿನ ಹಾಕಬೇಕು. ನಾನು ಹಿಟ್ಟು ತೋರ್ಸೋದ ಇವಾಗಲೇ ತೋರಿಸಿದ್ದೀನಿ ಎಷ್ಟು ಸರಿ. ಈ ಥರ ಮಿಕ್ಸ್ ಮಾಡಬೇಕಿದ್ದ. ಇವಾಗ ನಾನಿಲ್ಲಿ ಅರ್ಧ ಅರ್ಧ ಕೆ ಜಿ ಕ್ಯಾರೆಟ್, ಒಂದು ಒಂದು ಬೌಲ್ ಕೊಬ್ಬರಿ ತೊಗೊಂಡೀನಿ. ಇದು ಈಗ ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಇದನ್ನ ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಎರಡು ಸೇರಿಸಿ ಹಾಕ್ತಾ ಇರೋದು. ಇವಾಗ ಇದಾತು, ಇದು ಹೀಗಾಗಿದೆ ನೋಡಿ. ಇವಾಗ ಒಂದು ಕಡಾಯಿಗೆ ಒಂದೆರಡು ಸ್ಪೂನ ತುಪ್ಪ ಹಾಕ್ಕೋಬೇಕು.
ಅತ್ತಿ ಹುಚ್ಚಿ ಹೋದ್ಲಿ.
ಇದನ್ನ ಇವಾಗ ಹಾಕ್ಕೋಬೇಕು. ನಾನು ಇದನ್ನು ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ಈಗ ಹೋಗಿದೆ. ಇವಾಗ ಇದಕ್ಕೆ ಒಂದು ಬಾಟ್ಲ್ ಸಕ್ಕರೆ ಹಾಕ್ತಾಯಿದ್ದೀನಿ.
ಹಾಗೆ ಇದು ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಹೋತದ.
ಮತ್ತು ನೀರು ಬಿಡುತ್ತೆ ಇದು, ಪೂರ ಕರಗಬೇಕದ. ಇದು ಇವಾಗ ಆಯ್ತು. ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇದು ಆರಿಸಿದ ನಂತರ ಈ ಥರ ಆಗಿರುತ್ತೆ ಇದು. ಈಗ ಹೂರ್ಣ ಹದಕ್ಕೆ ಬಂದಿರ್ತೈತಿ. ಇನ್ನು ಹೋಳಿಗೆ ಮಾಡಬೇಕು. ಹೋಳಿಗೆ ಹಿಟ್ಟನ್ನು ಹದವಾಗಿ ಬಂದಿದೆ. ಓಕೆ, ಇವಾಗ ಒಂದು ಪ್ಯಾನ್ ಇಟ್ಕೊಂಡಿನಿ ನಾನು. ಈ ಥರ ಲಟ್ಟಿಸ್ಕೊಂಡಿನಿ ಇದನ್ನು ತಟ್ಕೋಬೇಕು ಕೈಯಿಂದ. ಇವಾಗ ಇದಕ್ಕೆ ಈ ಥರ ಹುಳಿ ಮಾಡಿರ್ತೀವಲ್ಲ, ಇದನ್ನ ಈ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಒಂದು ಉಳ್ಳೆನ ಮಾಡಿಕೊಂಡು ಇಲ್ಲಿ ಪೇಪರ್ ಇರುತ್ತಲ್ಲ, ಪ್ಲಾಸ್ಟಿಕ್ಕೆಲ್ಲ ಯೂಸ್ ಮಾಡಿಲ್ಲ ನಾನು, ಬಟರ್ ಪೇಪರ್ನ ಯೂಸ್ ಮಾಡಿದ್ದೀನಿ. ಈ ಥರ ತಟ್ಕೋಬೇಕಿದನ್ನ. ಈ ಥರ ತಟ್ಕೋಬೇಕು. ಈ ಥರ ರೆಡಿ ಆಯ್ತಿದು.
ಹಿಂಗೆ ಹಾಕೊಂಬಿಡೋದು.
ನೋಡಿ ಯಾವ ಥರ ಬಂದಿದ್ದೆ ಹೋಳಿಗೆ, ಚೆನ್ನಾಗಿ ಬಂದಿದೆಯಲ್ಲ. ನೋಡಿ, ಇದು ಎರಡನೇ ಹೋಳಿಗೆ ನಾನು ತಟ್ತಾ ಇರೋದು. ತುಂಬಾ ಚೆನ್ನಾಗಿ ಬರುತ್ತೆ. ಕ್ಯಾರೆಟ್ ಒಂದನ್ನು ಬಳಸ್ಕೊಂಡು ಹಾಗೆ ಜೊತೆಗೆ ತೆಂಗಿನಕಾಯಿನೂ ಬಳಸ್ಕೊಂಡು ಹೋಳಿಗೆ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಇವಾಗ ಇದಾಯ್ತು ನೋಡಿ, ಈ ಥರ ಬಂದಿದೆ. ಇನ್ನು ಸರ್ವ್ ಮಾಡೋಣ. ನಾನು ಆಗಲೇ ಹಚ್ಕೊಂಡಿಟ್ಟಿದ್ದೀನಿ ಅನ್ನ, ಸಾಂಬಾರು, ಜೊತೆಗೆ ಉಪ್ಪಿನಕಾಯಿ. ನಾನು ಇಷ್ಟೇ ಮಾಡಿರೋದು ಇವತ್ತು. ಚೆನ್ನಾಗಿ ಬಂದಿರುತ್ತೆ, ಮೆತ್ತಗಾಗೂ ಇರುತ್ತೆ. ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಇದು ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನೂ ಯಾರು ನನ್ನ ಚಾನಲನ್ನು ನೋಡ್ತಾ ಇಲ್ವೋ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. ಇವಾಗ ಕ್ಯಾರೆಟ್ ಹೋಳ್ಗೆ ರೆಡಿಯಾಗಿದೆ. ಓಕೆ, ಟೇಕ್ ಕೇರ್, ಬಾಯ್. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ.